ರಾಮದುರ್ಗ ಪೊಲೀಸ್ ಠಾಣೆಯ ವತಿಯಿಂದ ಪಟ್ಟಣದ ಸಿಎಸ್ ಬೆಂಬಳಗಿ ಕಾಲೇಜಿನಲ್ಲಿ ಮಾದಕ ವಸ್ತು ದ್ರವ್ಯಗಳ ನಿಷೇಧ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರಾಮದುರ್ಗ ಪಟ್ಟಣದ ಪೊಲೀಸ್ ಠಾಣೆಯ ವತಿಯಿಂದ ಮಾದಕ ದ್ರವ್ಯ ನಿಷೇಧ ಜಾಗೃತಿ ಅಭಿಯಾನ ಬೆಂಬಳಗಿ ಕಾಲೇಜಿನಲ್ಲಿ ಸಿಪಿಐ ವಿನಾಯಕ್ ಬಡಿಗೇರ್, ಪಿಎಸ್‌ಐ ಸವಿತಾ ಮುನ್ಯಾಳ್ ನೇತೃತ್ವದಲ್ಲಿ ಜಾಗೃತಿ ಅಭಿಯಾನ ಜರುಗಿತು. ರಾಮದುರ್ಗದ ಬೆಂಬಳಗಿ ಕಾಲೇಜಿನಿಂದ ಶಿವಾಜಿ ಸರ್ಕಲ್, ಹುತಾತ್ಮ ಸರ್ಕಲ್, ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ರಾಮದುರ್ಗ ಪೊಲೀಸ್ ಠಾಣೆಯವರೆಗೂ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ನಡೆಸಿ ಈ ಜಾಗೃತಿ ಅಭಿಯಾನವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಿಎಸ್ ಬೆಂಬಳಗಿ ಕಾಲೇಜಿನ ಶ್ರೀಮತಿ ಸುಶೀಲಾಬಾಯಿ ವೈ ಕುಲಗೋಡ್ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸರ್, ಏನು ಜಾಥಾ ಮಾಡಿದ್ರಿ?
ಮೊದಲನೇದಾಗಿ ರಾಮದುರ್ಗ್ ಎಲ್ಲ ಜನರಿಗೆ ನನ್ನ ನಮಸ್ಕಾರಗಳು. ಇವತ್ತು ನಾವು ಬರುವ ಜೂನ್ 26ರಂದು ವಿಶ್ವ ಮಾದಕ ದ್ರವ್ಯಗಳ ವಿರೋಧಿ ದಿನವನ್ನು ಆಚರಿಸ್ತಾ ಇದ್ದೀವಿ. ಅದರ ಸಲುವಾಗಿ ಜನರಲ್ಲಿ ಈ ಮಾದಕ ದ್ರವ್ಯಗಳ ಸೇವನೆಯಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ, ಅವುಗಳಿಂದ ಆಗುವಂತಹ ಹಾನಿಯ ಬಗ್ಗೆ, ಅವುಗಳಿಂದ ಆಗುವಂತಹ ಸಾಮಾಜಿಕ ಹಾಗೂ ಅವರ ಆರ್ಥಿಕ ಏನು ಶಕ್ತಿಗಳದಾವಲ್ಲ, ಅವರ ಆರ್ಥಿಕತೆಯ ಮೇಲೆ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ಜನರಿಗೆ ತಿಳುವಳಿಕೆ ಹೇಳುವ ಸಲುವಾಗಿ ಇವತ್ತು ನಮ್ಮ ಸಿಎಸ್ ಬೆಂಬಳಗಿ ಕಾಲೇಜ್ ಅವರ ಪ್ರಾಚಾರ್ಯರು ಹಾಗೂ ಮಕ್ಕಳು 26ರಂದು ವಿಶ್ವ ಮಾದಕ ದ್ರವ್ಯಗಳ ವಿರೋಧಿ ದಿನವನ್ನು ಆಚರಿಸ್ತಾ ಇದ್ದೀವಿ. ಅದರ ಸಲುವಾಗಿ ಜನರಲ್ಲಿ ಈ ಮಾದಕ ದ್ರವ್ಯಗಳ ಸೇವನೆಯಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ, ಅವುಗಳಿಂದ ಆಗುವಂತಹ ಹಾನಿಯ ಬಗ್ಗೆ, ಅವುಗಳಿಂದ ಆಗುವಂತಹ ಸಾಮಾಜಿಕ ಹಾಗೂ ಅವರ ಆರ್ಥಿಕ ಏನು ಶಕ್ತಿಗಳದಾವಲ್ಲ, ಅವರ ಆರ್ಥಿಕತೆಯ ಮೇಲೆ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ಜನರಿಗೆ ತಿಳುವಳಿಕೆ ಹೇಳುವ ಸಲುವಾಗಿ ಇವತ್ತು ನಮ್ಮ ಸಿಎಸ್ ಬೆಂಬಳಗಿ ಕಾಲೇಜ್ ಅವರ ಪ್ರಾಚಾರ್ಯರು ಹಾಗೂ ಮಕ್ಕಳ ಸಹಯೋಗದಲ್ಲಿ ಒಂದು ಜಾಥಾವನ್ನು ಮಾಡತ್ತಿದ್ದೀವಿ.
ಎಷ್ಟು ಜನ ಸರ್? ಏನು ಜಾಥಾ ಅಂದ್ರೆ ಏನು?
ಜಾಥಾ ಅಂದರೆ ಒಂದು ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ಅವರ ಕೈಯಲ್ಲಿ ಈ ಡ್ರಗ್ಸ್ ಸೇವನೆಯಿಂದ ಆಗುವಂತಹ ದುಷ್ಪರಿಣಾಮ.
ಎಲ್ಲರಿಗೂ ನಮಸ್ಕಾರ. ಪೊಲೀಸ್ ಇಲಾಖೆಯವರು ನಮ್ಮ ಶ್ರೀಮತಿ ಸುಶೀಲಾ ತಾಯಿ ವಾಯ್ ಕುಲಗೋಡ್ ಕಾಲೇಜಿಗೆ ಬಂದು ಈ ಡ್ರಗ್ ಅವೇರ್ನೆಸ್ ಬಗ್ಗೆ ಜಾಥಾ ಮಾಡ್ರಿ ಅಂತ ತಿಳ್ಕೊಂಡಾಗ ನಾವೆಲ್ಲ ಸೇರಿದ್ದೀವಿ ಇಲ್ಲಿ. ಸಮಾಜದಲ್ಲಿ ಒಂದು ಉತ್ತಮವಾದ ಕಾರ್ಯವನ್ನು ಪೊಲೀಸ್ ಇಲಾಖೆ ಹಮ್ಮಿಕೊಂಡಿದೆ. ಒಂಥರ ನಶಾ ಇದ್ದಂಗಿದೆ, ದರೋಡೆಕೋರು ಇದ್ದಂಗೆ. ದರೋಡೆಕೋರು ಮನೆಗೆ ಬಂದರೆ ದರೋಡೆ ಮಾಡಲೇ ಹೋಗೋದಿಲ್ಲ. ಆ ಥರ ಯಾವುದೇ ನಶೆ ನಮ್ಮ ಬದುಕಿಗೆ ಬಂದರೆ.